Hi, welcome back to Kirtana creation YouTube channel. ಇವತ್ತು ನಾವು ಬೇವು ಮಾಡೋದು ನೋಡೋಣ ಬರ್ರಿ. ಏನೇನು ಸಾಮಗ್ರಿಗಳು ಬೇಕಂತ ತೋರಿಸ್ತೀನಿ. ಮೊದಲು ಇವಾಗ ಹುಂಚಿಕಾಯಿ, ಬೆಲ್ಲ ಮತ್ತು ಕಾಯಿ ತುರಿ ಮತ್ತು ಶೇಂಗಾ ಪುಡಿ, ಎಳ್ಳಿನ ಪುಡಿ, ಪುಟಾಣಿ ಪುಡಿ, ಅಂಗರಹಣ್ಣು ಮತ್ತು ಮಾವಿನ ಹಣ್ಣು ಮತ್ತು ಕರ್ಬೂಜ ಹಣ್ಣು ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಸೋಪ್ ತೊಗೊಂಡಿದ್ದೀನಿ, ಮತ್ತು ಒಂದು ಖರ್ಜೂರ ಹಣ್ಣು ತೊಗೊಂಡಿದ್ದೀನಿ, ಒಂದು ದ್ರಾಕ್ಷಿ ತೊಗೊಂಡಿದ್ದೀನಿ ಒಂದು ನಾಲ್ಕು, ಮತ್ತು ಬೇವಿನ ತಪ್ಪಲು ತೊಗೊ ಹೂವು ತೊಗೊಂಡಿದ್ದೀನಿ. ಅದಾದಮೇಲೆ ಏಲಕ್ಕಿ, ಕಲ್ಸಕ್ಕರೆ, ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡಿದ್ದೀನಿ. ಮಾಡೋದು ನೋಡಂಬರ್ರಿ. ಮೊದಲಿಗೆ ಒಂದು ಬೊಗಣಿ ಇಟ್ಕೊಂಡಿದ್ದೀನಿ. ಅದರಲ್ಲಿ ಎರಡು ಬಾಟ್ಲು ಹುಣ್ಸಿನ ಹಣ್ಣು ತೊಗೊಂಡಿದ್ದೀನಿ. ನೋಡಿ, ಎರಡು ಕಪ್ ಹಾಕಿದ್ದೀನಿ. ಅದಾದಮೇಲೆ ಎರಡು ಕಪ್ಪು ಬೆಲ್ಲ ನೆನೆಸಿಕ್ಕಿ ಅದು ರಸ ಹಾಕ್ತಿದ್ದೀನಿ, ಬೆಲ್ಲ ಕರಗಿಸ್ಕೊಂಡು. ಮಾವಿನ ಹಣ್ಣು ತುರ್ಕೊಂಡ್ಬಿಟ್ಟು ಹಾಕ್ತಿದ್ದೀನಿ ನೋಡಿ, ಇದನ್ನೊಂದು ತುರಿದಿದ್ದೀನಿ, ಹಾಕ್ತೀನಿ. ಮಾವಿನಕಾಯಿ ಹಾಕ್ಕೊಂಡ್ಬಿಟ್ಟು ಇವಾಗ ಎಳ್ಳಿನ ಪುಡಿ ಹಾಕ್ಕೊತಿದ್ದೀನಿ. ಒಂದು ಅರ್ಧ ಎಳ್ಳಿನ ಪುಡಿ ಹಾಕ್ಕೊಂಡಿದ್ದೀನಿ. ಅದಾಗಿದ್ಮೇಲೆ ಶೇಂಗಾ ಪುಡಿ ಹಾಕ್ಕೊತಿದ್ದೀನಿ ಒಂದು ಅರ್ಧ. ಅದಾದಮೇಲೆ ಒಂದು ಅರ್ಧ ಪುಟಾಣಿ ಪುಡಿ ಹಾಕ್ಕೊತಿದ್ದೀನಿ ಒಂದು ಬಟ್ಲಲ್ಲಿ. ಅದಾದಮೇಲೆ ಅಂಗರಹಣ್ಣು ಕಟ್ ಮಾಡಿದ್ದೆ, ಅದು ಒಂದು ಬಟ್ಲು ಹಾಕ್ಕೊತಿದ್ದೀನಿ. ಒಂದು ಬಟ್ಲು ಕರ್ಬೂಜ ಹಣ್ಣು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಂದು ಸರಿ ಕಲಿಸ್ಕೊಂಬಿಡ್ತೀನಿ. ಕಲಿಸ್ಕೊಂಡ್ಮೇಲೆ ಸೋಂಪು ಮತ್ತು ಹಾಗೆ ಒಂದು ಏಲಕ್ಕಿ ಕುಟ್ಕೊಂಡು ಹಾಕ್ಕೊಂಡಿದ್ದೀನಿ ಹಾಕ್ಕೊತಿದ್ದೀನಿ. ಅದಾದಮೇಲೆ ಕಾಯಿ ತುರಿ ಹಾಕ್ತಿದ್ದೀನಿ. ಒಂದು ಬಟ್ಲು ಕಾಯಿ ತುರಿ ಹಾಕಿದ್ದೀನಿ.
ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಬೇಕು, ನೋಡ್ಕೊಬೇಕು. ನಮ್ಗೆ ಗಟ್ಟಿ ಬೇ ಗಟ್ಟಿ ಬೇಕಂದರೆ ನೀರು ಕಮ್ಮಿ ಹಾಕ್ಕೊಬೇಕು, ಸ್ವಲ್ಪ ಅಳಸ್ಬೇಕಂದ್ರೆ ನೀರು ಜಾಸ್ತಿ ಹಾಕ್ಕೊಂಬಿಟ್ಟು ದ್ರಾಕ್ಷಿ ಹಾಕ್ಕೊಂಡಿದ್ದೀನಿ. ಹಾಗೆ ಬೇವಿಂದ ಹೂವು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಕಲ್ಸಕ್ಕರೆ ಹಾಕ್ತಿದ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತೀನಿ. ಹಾಕಿಬಿಟ್ಟು ಕಲಸ್ಬಿಟ್ರೆ ಆಯಿತು ಬೇವು ಮಾಡೋದು. ನೋಡಿ ಯಾವ ರೀತಿಯಾಗಿದೆ ಅಂತ ಈ ರೀತಿಯಲ್ಲಿ ಮಾಡ್ಕೊಂಡಿದ್ದೀನಿ ನಾನು. ಅಷ್ಟು ಅಳಸು ಮಾಡಿಲ್ಲ, ಅಷ್ಟು ಗಟ್ಟಿ ಮಾಡಿಲ್ಲ, ಮೀಡಿಯಮ್ ಆಗಿ ಮಾಡ್ಕೊಂಡಿದ್ದೀನಿ. ನೋಡಿ ಇವಾಗ ಒಂದು ಬಟ್ಲಿಗೆ ಹಾಕಿಟ್ಟಿದ್ದೀನಿ. ನೋಡಿ ಬೇವು ಮಾಡಿ ಸಿಂಪಲ್ಲಾಗಿ ಬೇವು ಮಾಡುವ ರೆಸಿಪಿ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್.